Welcome back. ಸರ್ಕಾರದ ಗಮನಕ್ಕೆ ನಿಲ್ದಾಣ ಅಭಿಯಾನ ಇದು ರಾಜಧಾನಿಯಲ್ಲಿ ಯಾವ ಪರಿಸ್ಥಿತಿಯಲ್ಲಿದೆ ಅಂತ ನೋಡ್ತಾ ಇದ್ವಿ. ಇಡೀ ರಾಜಧಾನಿಯ ಕೇಂದ್ರ ಬಿಂದು ಮೆಜೆಸ್ಟಿಕ್, ಬೆಂಗಳೂರಿನ ಹೃದಯ ಭಾಗದಲ್ಲಿ ಅವ್ಯವಸ್ಥೆಯ ಆಗರಗಳ ದುಸ್ಥಿತಿ ಕಂಡು ಬಂದಿದೆ ವೀಕ್ಷಕರೇ. ಬೆಂಗಳೂರಿನ ಹೃದಯ ಭಾಗದಲ್ಲೂ ಕೂಡ ಅವ್ಯವಸ್ಥೆಗಳ ಆಗರ ದೊಡ್ಡ ಮಟ್ಟದಲ್ಲಿದೆ. ಈಗ ಇಡೀ ರಾಜ್ಯದ ಕೇಂದ್ರ ಬಿಂದು ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ, ಇಡೀ ರಾಜಧಾನಿಯ ಹೃದಯ ಭಾಗ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಮೆಜೆಸ್ಟಿಕ್ ಬಸ್ ನಿಲ್ದಾಣ. ಈ ಬಗ್ಗೆ ಬೆಂಗಳೂರಿಗರು ಕೇಳದೆ ಇರೋರಿಲ್ಲ, ನೋಡದೆ ಇರೋರಿಲ್ಲ. ಯಾಕೆಂದ್ರೆ ಎಲ್ಲಿಗೆ ಸಂಪರ್ಕ ಕಲ್ಪಿಸಬೇಕು ಅಂದ್ರೂ ಬಸ್ ನಿಲ್ದಾಣ ಅಲ್ಲಿಂದಲೇ ಆರಂಭ. ಮೆಜೆಸ್ಟಿಕ್ ಬಸ್ ನಿಲ್ದಾಣದ ಪರಿಸ್ಥಿತಿ ಬಗ್ಗೆ ಈಗಾಗಲೇ ತಮಗೆ ಗೊತ್ತಿದೆ. ನಿತ್ಯ ಸಾವಿರಾರು ಜನ ಅಲ್ಲ, ಲಕ್ಷಾಂತರ ಜನ ಸೇರುವಂತಹ ಬಸ್ ನಿಲ್ದಾಣ. ಲಕ್ಷಾಂತರ ಜನ ಸೇರ್ತಾರಲ್ಲಿ. ಊರುಗಳಿಗೆ ಹೋಗೋಕೆ, ಊರುಗಳಿಂದ ಬರೋರು, ನಿತ್ಯ ಸಾವಿರಾರು ಬಸ್ಗಳು ಓಡಾಟವನ್ನ ನಡೆಸ್ತವೆ. ಬೆಂಗಳೂರಿನ ಹೃದಯ ಭಾಗ ಮೆಜೆಸ್ಟಿಕ್ ಬಸ್ ನಿಲ್ದಾಣ. ಅಲ್ಲಿ ಎಂತ ವ್ಯವಸ್ಥೆ ಇದೆ ಅಂತಂದ್ರೆ ನಿಮಗೇ ಗೊತ್ತು. ಯಾರೂ ಮೆಜೆಸ್ಟಿಕ್ಗೆ ಹೋಗದೆ ಇರೋರಂತೂ ಇಲ್ಲ ಬೆಂಗಳೂರಲ್ಲಿ, ಮೆಜೆಸ್ಟಿಕ್ ನೋಡದೆ ಇರೋರಂತೂ ಇಲ್ಲ, ಮೆಜೆಸ್ಟಿಕ್ ಬಸ್ ನಿಲ್ದಾಣಗಳಿಗೆ ವಿಸಿಟ್ ಮಾಡದೇ ಇರೋರಂತೂ ಇಲ್ಲ. ಇದನ್ನ ನಾವು ನಿಮಗೆ ತೋರಿಸ್ಬೇಕಾಗಿಲ್ಲ, ನಿಮಗೆ ಗೊತ್ತಿದೆ ಮೆಜೆಸ್ಟಿಕ್ ಬಸ್ ನಿಲ್ದಾಣಗಳ ಪರಿಸ್ಥಿತಿ ಹೆಂಗಿದೆ ಅಂತ. ಅಲ್ಲಿನ ಶೌಚಾಲಯಗಳಿರ್ಬೋದು, ಅಲ್ಲಿನ ವ್ಯವಸ್ಥೆ ಇರ್ಬೋದು, ಅಬ್ಬಾ ಅದನ್ನ ನೋಡೋಕ್ಕೆ ಎರಡು ಕಣ್ಣು ಸಾಲದು ಬಿಡಿ. ಬೆಂಗಳೂರಿಗೆ ಬಂದ್ರೆ ವಿಧಾನಸೌಧ ನೋಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಈ ಮೆಜೆಸ್ಟಿಕ್ ಅಂತೂ ನೋಡ್ಲೇಬೇಕು. ಅಷ್ಟು ಸೌಂದರ್ಯ ಭರಿತ ಮೆಜೆಸ್ಟಿಕ್ನ ಬಸ್ ನಿಲ್ದಾಣಗಳೇನಿದಾವಲ್ಲ, ನಿಜಕ್ಕೂ ಕೂಡ ಇಡೀ ರಾಜ್ಯದ ವ್ಯವಸ್ಥೆಗೆ ಕಪ್ಪು ಚುಕ್ಕೆ ಅಂತಿದೆ. ಮೆಜೆಸ್ಟಿಕ್ ಬಸ್ ನಿಲ್ದಾಣಗಳಲ್ಲಿ ಜನ ಓಡಾಡೋಕೆ ಸಾಧ್ಯವಿಲ್ಲ. ಏನೇನೋ ಅಕ್ರಮ ಚಟುವಟಿಕೆಗಳು, ಯಾವ್ಯಾವ ರೀತಿಯಾದಂತಹ ವ್ಯಾಪಾರ ವಹಿವಾಟಿದೆ ಅಂತಂದ್ರೆ ಅಲ್ಲಿ ಹೇಳ್ಕೊಳ್ಳೋಕ್ಕೂ ನಾಚಿಕೆ ಆಗುತ್ತೆ, ಓಡಾಡೋಕ್ಕೂ ನಾಚಿಕೆ ಆಗುತ್ತೆ. ಹೆಣ್ಮಕ್ಳಂತೂ ಮೆಜೆಸ್ಟಿಕ್ ಬಸ್ ನಿಲ್ದಾಣಕ್ಕೆ ಹೋಗ್ಬೇಕು ಅಂದ್ರೆ ಭಯ ಪಡ್ತಾರೆ, ಅಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿ.
ಇಡೀ ಮೆಜೆಸ್ಟಿಕ್ ಬಸ್ ನಿಲ್ದಾಣ ಏನಿದೆಯಲ್ಲ, ಬರೀ ಅಕ್ರಮ ಅವ್ಯವಹಾರದ ಹಗರಣಗಳಿಗೆ ದೊಡ್ಡ ಅಡ್ಡೆಯಾಗಿ ನಿಂತಿದೆ. ಬೆಂಗಳೂರಲ್ಲಿ ಅಕ್ರಮ ಅವ್ಯವಹಾರ ನಡೆಯೋದೆಲ್ಲಪ್ಪ, ವೇಶ್ಯಾವಾಟಿಕೆ ದಂಧೆ ನಡೆಯೋದೆಲ್ಲಪ್ಪ ಅಂತಂದ್ರೆ ಅದು ಮೆಜೆಸ್ಟಿಕ್ ಬಸ್ ನಿಲ್ದಾಣದ ಅಂಡರ್ ಪಾಸ್ಗಳು ಅಂತ ಹೇಳ್ತಾರೆ. ಅಲ್ಲಿ ಯಾರು ಹೆಣ್ಮಕ್ಳು ಓಡಾಡಂಗಿಲ್ಲ. ಎಲ್ಲೋ ದೂರದ ಊರಿಂದ ಬಂದಂತ ಗ್ರಾಮೀಣ ಪ್ರದೇಶದ ಜನರು ಆ ಕಡೆ ಹೋದ್ರೆ ಸಾಕು, ಯಾವುದೋ ಭೂಗತ ಲೋಕಕ್ಕೆ ಹೋದಂತ ಅನುಭವ. ಆದರೆ ಆ ಬಗ್ಗೆ ಸುರಕ್ಷತೆ ಕೈಗೊಳ್ಳಬೇಕಾದಂತ ಪೊಲೀಸ್ ಇಲಾಖೆ ಆಗಿರ್ಬೋದು ಅಥವಾ BBMP ಆಗಿರ್ಬೋದು, ಮಾರ್ಷಲ್ಗಳ ನೇಮಕ ಮಾಡಿರುತ್ತೆ, ಅಲ್ಲಿ ಮಾರ್ಷಲ್ಗಳೇ ಇರೋದಿಲ್ಲ. ಈ ಮಾಸ್ಕು ದಂಡ ಅಂತ ಬಂದಾಗ ಅಬ್ಬಬ್ಬಬ್ಬಬ್ಬ ಇವ್ರಿಗಿಂತ ಕೆಲಸ ಇನ್ಯಾರು ಮಾಡಲ್ಲ ಬಿಡಪ್ಪ ಅನ್ನೋ ಲೆವೆಲ್ಗೆ ಇರ್ತಾರೆ. ಆದ್ರೆ ಇಂಥ ವ್ಯವಸ್ಥೆಯನ್ನ ಹದ್ದು ಬಸ್ತಿಗೆ ತರುವಂತ ಪ್ರಯತ್ನಕ್ಕೆ ಮಾತ್ರ BBMP ಆಗಿರ್ಲಿ ಪೊಲೀಸ್ ಇಲಾಖೆ ಆಗಿರ್ಲಿ ಹೋಗೋದಿಲ್ಲ. ಇನ್ನು ಮೆಜೆಸ್ಟಿಕ್ ಸುತ್ತಮುತ್ತದ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಕುರಿತಾಗಿ ನಮ್ಮ ಪ್ರತಿನಿಧಿಗಳು ಅಲ್ಲಿರ್ತಕ್ಕಂಥ ಜನಸಾಮಾನ್ಯರ ಸಲಹೆಗಳನ್ನ ಪಡ್ಕೊಂಡಿದ್ದಾರೆ. ಏನ್ ಮಾತನಾಡಿದ್ದಾರೆ ಅಂತ ನೋಡ್ಕೊಂಡು ಬರೋಣ.
ಹಾಕ್ಸೋದ್ ನೀರ್ನ.
ನೀರ್ ಬರ್ಲಿಲ್ಲ ಅಂದ್ರೆ ನಿಮ್ ಓನರ್ ತಂದು ಹಾಕ್ತಾರೆ.
ಓನರ್ ನಮ್ ತಂದು ಹಾಕ್ತಾರೆ.
ಓನರಿಗೆ ಫೋನ್ ಮಾಡಿ. ಯಾರು ಓನರ್?
ಇಲ್ಲ ಇರ್ತಾರೆ ಅವ್ರು, ಇವಾಗ ಇಲ್ಲ.
ಫೋನ್ ನಂಬರ್ ಇಲ್ವಾ?
ಫೋನ್ ನಂಬರ್ ಇರಲ್ಲ ನಮ್ಮ ಹತ್ರ.
ನೀವ್ ಎಂಪ್ಲಾಯ್ ಅಲ್ವಾ? ಏನೋ ಪ್ರಾಬ್ಲಮ್ ಆದ್ರೆ ನೀವ್ ಹೆಂಗೆ ಕಮ್ಯುನಿಕೇಟ್ ಮಾಡ್ತೀರಾ?
ನಾವಿಲ್ಲ, ನಾವು ಸೂಪರ್ವೈಸರ್ಗೆ ಹೇಳ್ತೀವಿ, ಸೂಪರ್ವೈಸರ್ ಅವ್ರ ಕಡೆಯಿಂದ ತರಿಸ್ತಾರೆ.
ಸೂಪರ್ವೈಸರ್ ಮ್ಯಾಮ್, ಇದು ನೀವು ಯೂರಿನ್ ಹೋದ್ರಾ? ಎಷ್ಟು ರೂಪಾಯಿ ಇಸ್ಕೊಂಡ್ರು?
ಅವ್ರನ್ನ ಕಾಸು ಕೊಟ್ಟು ಬಂದು ಕೊಡ್ತೀನಿ ಅಂತ ಹೇಳಿ 10 ರೂಪಾಯಿ ಕೊಟ್ಟು ಹೋಗಿದ್ದಾರೆ ಅವ್ರು ಅಷ್ಟೇ.
10 ರೂಪಾಯಿ ಕೊಟ್ರಲ್ವಾ?
ಇನ್ನ ಚಿಲ್ಲರೆ ಇಸ್ಕೊಂಡಿಲ್ಲ.
10 ರೂಪಾಯಿ ಕೊಟ್ರಲ್ವಾ? ಏನಕ್ಕೆ 10 ರೂಪಾಯಿ ಕೊಟ್ರಿ
ನಾನ್ ಚಿಲ್ಲರೆ ಕೊಟ್ರೆ ಅವ್ರ ಏನಂದ್ರೆ, ಅಕ್ಕ ಬಂದ್ಮೇಲೆ ಇಸ್ಕೊಂತೀರ ಅಂತ ತಾನೇ ನೀವ್ ಹೇಳಿದ್ದು.
ಹಾಂ.
ಕೇಳಿ
ಮ್ಯಾಮ್? ಅಲ್ಲಿ ಬೋರ್ಡ್ ನೋಡಿದ್ರಾ? ಉಚಿತ. ಅವ್ರು ಕೇಳಿದ್ರ ನಿಮ್ಮ ಹತ್ರ ಎಷ್ಟು ರೂಪಾಯಿ ಅಂತ ಕೇಳಿದ್ರು?
ಅವ್ರು ನಾನೇನು ಕೇಳಿಲ್ಲ, ಅವ್ರ ಕಾಸು
ಅವ್ರಿಗೆ
ಅವ್ರ ಹತ್ರ ನೀವು ಹೇಳಿದ್ರು ಬೇಡಿ, ನೀವು ಹೇಳಿ ಎಷ್ಟು ರೂಪಾಯಿ ಕೇಳಿದ್ರು? ನಾನು ಇಲ್ಲೇ ಇದ್ದೆ ನಿಮ್ಮ ಹತ್ರ ಕೇಳ್ಬೇಕಾದ್ರೆ. ಅವರು 10 ರೂಪಾಯಿ ಕೊಟ್ರಿ, 10 ರೂಪಾಯಿ ಕೊಟ್ರಿ, ಬಟ್ ಕೊಡಂಗಿಲ್ವಲ್ಲ, ಯಾಕೆ ಕೊಟ್ರಿ?
ಇಲ್ಲ, ಅವ್ರೇನು ಕೇಳಿಲ್ಲ, ನಾನೇ ಕೊಟ್ಟೆ. ನಾನೇ ಕೊಟ್ಟೆ. ಹಾಂ.
ಯಾಕೆ ಕೊಟ್ರಿ?
ನಾನು ಆ ಬೋರ್ಡ್ ಅಬ್ಸರ್ವ್ ಮಾಡಿಲ್ಲ.
ಬೋರ್ಡ್ ನೋಡ್ಲಿಲ್ಲ ಬರೀ ಅವ್ರಿಗೆ ಈಗ 10 ರೂಪಾಯಿ ಅಂದ್ರೆ ಅವ್ರು ಯೂರಿನಿಗೆ ದುಡ್ಡು ಕೊಡಂಗಿಲ್ಲ, 10 ರೂಪಾಯಿ ಇನ್ಕಮ್ ಅವರಿಗೆ, ನೋಡ್ಕೊಡ್ಬೇಕಲ್ವಾ?
ಹೌದಾ? ನಾನು ಅದು ಬೋರ್ಡ್ ಅಬ್ಸರ್ವ್ ಮಾಡಿಲ್ಲ ಮ್ಯಾಮ್.
ಅವ್ರಿಗೆ 10 ರೂಪಾಯಿ ಕೊಟ್ರಿ ತಾನೆ?
ಅವ್ರ 10 ರೂಪಾಯಿ ಕೊಟ್ಟರು.
ಕೊಡಿ ಅವ್ರಿಗೆ. ಸರ್ ಕೊಡ್ತಾ ಇದ್ದಾರೆ ನೋಡಿ, ನೋಡಿ ಅದನ್ನ. ನೀವು ವಾಶ್ರೂಮ್ಗೆ ಹೋಗಿದ್ರಮ್ಮ? ಎಷ್ಟು ರೂಪಾಯಿ ಕೊಟ್ರಿ?
8 ರೂಪಾಯಿ ತಗೊಂಡು.
ಎಷ್ಟು ರೂಪಾಯಿ?
8 ರೂಪಾಯಿ.
ಅವ್ರು ಕೇಳಿದ್ರ 8 ರೂಪಾಯಿ ಅಂತ?
ಹ್ಞೂ.
ಹಾ, ಅಲ್ಲಿ ಯೂರಿನ್ ಬಂದು, ಹಾ ಊರ್ ಬೇರೆ.
ನಮ್ಗೆ ಓದೇ ಬರಲ್ಲ ಮೇಡಮ್. ಚಿಕ್ಕಬಳ್ಳಾಪುರ ನಮ್ಮದು.
ಹಾ, ಎಷ್ಟು ಇನ್ನೊಂದ್ಸಲ ಹೇಳಿ, ಎಷ್ಟು ರೂಪಾಯಿ ಕೊಟ್ರಿ?
8 ರೂಪಾಯಿ.
ಅವರೇ ಕೇಳಿದ್ರ?
ಹ್ಞೂ.
ಎಲ್ಲ ಒಂದೇ ಅಲ್ಲ.
ಮಲ ವಿಸರ್ಜನೆಗೆ 5 ರೂಪಾಯಿ ಹಾಕಿದ್ದಾರೆ, ಬಟ್ ಮೂತ್ರ ವಿಸರ್ಜನೆಗೆ ಕ್ಯಾಶ್ ತಗೊಳಂಗಿಲ್ಲ.
ಹೌದು, ಐದು. ಎಲ್ಲದೂ ಮಾಡ್ತಾರಲ್ಲ, ಮುಂದೆ ಮಾಡಲ್ಲ.
ಅಲ್ಲ, ಯಾಕೆ ತಗೋತೀರಾ 5 ರೂಪಾಯಿ?
ಅದಕ್ಕಂತೇಳಿ.
ಈಗ ಅಲ್ಲಿ ಬಂದವ್ರು ಎಲ್ರು 5 ರೂಪಾಯಿ ಕೊಡ್ತಿದ್ದಾರೆ, 10 ರೂಪಾಯಿ ಕೊಡ್ತಿದ್ದಾರೆ.
10 ರೂಪಾಯಿ ಯಾರು ತಗೊಳಲ್ಲ. ನಾನೇ ಅಲ್ಲೇ ನೋಡೋದು, 10 ರೂಪಾಯಿ ಯಾರು ತಗೊಳಲ್ಲ.
ಹಾ, ಈಗ ಮೂತ್ರ ವಿಸರ್ಜನೆಗೆ ಒಬ್ರಿಗೆ 5 ರೂಪಾಯಿ ಬರುತ್ತೆ ಮೇಡಮ್, ಏನ್ ಮಾಡ್ತೀರಾ 5 ರೂಪಾಯಿನ?
ಮೇಡಮ್,
ಒಬ್ರಿಗೆ 5 ರೂಪಾಯಿ. ನಾನ್ ಫಸ್ಟ್ ಕೇಳ್ಕೊ ಬಂದೆ, ನಾನ್ ಕೇಳ್ಕೊ ಬಂದೆ.
ಕೊಡೋರು ಕೊಡ್ತಾರೆ. ಆ ಅಜ್ಜಿಗೆ ಗೊತ್ತಿಲ್ಲ, ನಾವೇನು ಇರುತ್ತೆ.
ವಿಡಿಯೋ ತೋರಿಸ್ಲಾ ನಾನು? ನಾ ತೋರಿಸ್ಲಾ ನಿಮ್ಗೆ ವಿಡಿಯೋ ತೋರಿಸ್ಲಾ?
ಕೊಡೋರು ಕೊಡ್ತಾರೆ, ವಯಸ್ಸಾಗಿರೋರು ಇರ್ತಾರೆ, ಕೊಡಲ್ಲ. ನಾನು ಕೇಳಲ್ಲ, ನಾವು ಕೇಳಲ್ಲ.
ಹಾ, ಅಲ್ಲಿ ಕೇಳಿ, ಬರೀ ಕಂಡಕ್ಟರ್ಗೆ ಮಾತ್ರ ಫ್ರೀ ಅಂತ ಹೇಳ್ತಿದ್ದಾರೆ.
ಅಲ್ಲ, ಇಲ್ಲ ಇಲ್ಲ, ಎಲ್ಲ ಕೊಡ್ತಾರೆ ವಯಸ್ಸಾಗಿರೋರು.
ಹೆಂಗ್ ಹೇಳ್ತಾರೆ? ಈಗ 5 ರೂಪಾಯಿ ಒಬ್ರಿಂದ 5 ರೂಪಾಯಿ ಲಾಭ ತಗೊಂಡು ದಿನಕ್ಕೆ ಎಷ್ಟ್ ಮಾಡ್ತೀರಾ?
ಎಷ್ಟು ಜನಕ್ಕೆ ಬಿಡ್ತೀವಿ ಮೇಡಮ್ ಅವರೇ?
ಎಷ್ಟು ಯಾರನ್ನ ಬಿಟ್ಟಿದ್ದೀರಾ ಇಲ್ಲಿ? ಅಲ್ಲಿ ಹೋದವ್ರೆಲ್ಲ ದುಡ್ಡು.
ಭಾಳ ನಾನೇ ಬಿಡ್ತಾ ಇದ್ದೀನಿ.
ನಾನು ಅಲ್ಲಿ ಬಂದ್ ಮಾತಾಡ್ಸಾಗ ನೀವು ಅಲ್ಲೇ ಕೂತಿದ್ರಿ ಅಲ್ವಾ?
ನಾನು ಏನೋ ಏನೋ ಮಾಡ್ತಾ ಇದ್ದೆ.
ಬರೀ ಮೀಡಿಯಾದವ್ರು ಬಂದ್ರೆ ಮಾತ್ರ ನೀವ್ ಈ ತರ ರೆಸ್ಪಾನ್ಸ್ ಮಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಮೇಡಮ್ ಅವರಿದ್ದಾರೆ, ಅವ್ರಿಗೆ ಯಾರಿಗಾರ ಕೇಳಿ, ನಾವು ಏನು ಹೇಳಲ್ಲ.
ಅವ್ರು ಹೇಳಿದ್ರು ಕಂಡಕ್ಟ್ರು ಯಾರ ಲೇಡಿ ಕಂಡಕ್ಟರ್ ಬಂದ್ರೆ ತಗೊಳಲ್ಲ, ಬೇರೆಯವ್ರು ಬಂದ್ರೆ 5 ರೂಪಾಯಿ ತಗೋತೀರಾ. ಒಬ್ರಿಗೆ 5 ರೂಪಾಯಿ ತಗೊಂಡು ದಿನಕ್ಕೆ ಎಷ್ಟ್ ಮಾಡ್ತೀರಾ?
ಮೇಡಮ್ ಅವ್ರು ಕೊಡೋರು ಕೊಡ್ತಾರೆ, ಕೊಡ್ಲಿಕ್ಕೆ ಹಂಗೇನಿಲ್ಲ, ಕೊಡೋರು ಭಾಳ ಭಾಳ ಜನ ಮುದುಕರು, ವಯಸ್ಸಾಗಿರೋರು.
ಕೊಡೋರಲ್ಲ, ಕಂಪಲ್ಸರಿ ಕೇಳ್ತಾರೆ. ಕರೀರಿ ಅಜ್ಜನ್ ಕರೀರಿ. ಅವ್ರನ್ನ ಕಲೆಕ್ಷನ್ ಕೂರ್ಸಿದೀರಾ, ನೀವ್ ಅಲ್ಲಿ ಕೂತ್ಕೊಂಡಿದೀರಾ.
ಇಲ್ಲ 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 ಇಲ್ಲ
ನಾನ್ ಬಂದ್ ಕೇಳ್ದಾಗ ನೀವ್ ಯಾಕೆ ಆನ್ಸರ್ ಮಾಡ್ಲಿಲ್ಲ?
ಇಲ್ಲ, ನಾನು ಏನೋ ನೀವೇನು.
ಎಸ್, ಇದು ಮೆಜೆಸ್ಟಿಕ್ನಲ್ಲಿರ್ತಕ್ಕಂಥ ಶೌಚಾಲಯಗಳಿಗೆ ಹೋಗ್ತಕ್ಕಂಥ ಜನರಿಂದ ಲೂಟಿ ಮಾಡ್ತಕ್ಕಂಥ ವಿಧಾನದ ಕುರಿತಾಗಿ ಕಣ್ತೆರೆಸುವಂಥ ಪ್ರಯತ್ನ ಮಾಡಿದ್ವಿ. ವೀಕ್ಷಕರೇ, ಇಡೀ ದಿನ RajNews ಈ ಅಭಿಯಾನವನ್ನು ಕೈಗೊಂಡಿದೆ. ಮತ್ತೆ 11 ಗಂಟೆಗೆ ಬರ್ತೇನೆ. ನಮ್ಮ ಎಲ್ಲ ಪ್ರತಿನಿಧಿಗಳು ಕೂಡ ಇಡೀ ರಾಜಧಾನಿಯ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಇಂಥ ಬಸ್ ಸ್ಟ್ಯಾಂಡ್ಗಳ ಕರ್ಮಕಾಂಡದ ಇಂಚಿಂಚು ಮಾಹಿತಿಯನ್ನು ಹೊತ್ತು ರಿಯಾಲಿಟಿ ಚೆಕ್ ಮೂಲಕ ನೇರ ಪ್ರಸಾರದಲ್ಲಿ ನಿಮ್ಮ ಜೊತೆ ನಾವಿರ್ತೀವಿ. 11 ಗಂಟೆಗೆ ಮತ್ತೆ ಜಾಯ್ನ್ ಆಗ್ತೀನಿ ನಿಮ್ಮ ಜೊತೆ. ಈ ಕುರಿತಾಗಿ ಎಳೆ ಎಳೆಯಾಗಿ ಮಾಹಿತಿಯನ್ನು ಹೊತ್ತು ತರ್ತೇನೆ. ಸರ್ಕಾರ ಎಚ್ಚೆತ್ತುಕೊಳ್ಳೇಬೇಕು. ಇದು ಮೂಲಭೂತ ಸೌಕರ್ಯ. ಈ ಮೂಲಭೂತ ಸೌಕರ್ಯವನ್ನ ಕೇಳೋದು ನಮ್ಮ ಹಕ್ಕು, ನಮಗೆ ಬೇಕೇ ಬೇಕು. ಸೊ ಈ ಬಗ್ಗೆ.